ಇವತ್ತು ನನ್ನ ಮನುಷ್ಯನ ಮಾ ಮುಖಾಂತರ ನಿನಗೊಂದು ಮಾತು ಹೇಳ್ತಾನೆ ಕೇಳಿದ. ಭಾಳ ದಿವಸ ಟೇಜ್ ಏನ್ ನಡ್ದೈತಿ ಅಂತ ಮಸಬಿನಾಳ ವಿದ್ಯಾಗ ನಾನೇ ಬಂದೈತಿ ಅಂದಿಲ್ಲ.
ಹೇಳುವ ನೋಡೋಣ. ಏ ಅಂದಲ್ಲ.
ನನಗ ಜರ್ಕರ ನಾನತ್ವ ನಾನೇ ನನ್ನಲ್ಲಿ ಬಂದಿತ್ತಂದ್ರನ ಕಾಲು ಬೀಳಬೇಕು ಅಂತ ನೀ ಹೇಳ್ತಿ ಖರೆ.
ಹಾ ಹಾ
ಮಹಾಭಾರತ ಲೇಖಿ ಒಂದು ಬೇರೆ ಹೇಳ್ತದಲ್ರಿ, ಗಂಡನ ಕಾಲು ಬೀಳ್ಬೇಕಂತ ನೀ ಹೇಳಿದಿ ಖರೆ, ಗಂಡನ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದಾನ.
ಹೆಂಗ್ರಿ? ಹಾ ಅವು ಯಾರು?
ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟ ಹೊರಗೆ ಬರ್ಬೇಕಾದ್ರ ದ್ರೌಪದ ದೇವಿ ಕಾಲು ಬಿದ್ದ ಹೊರಗೆ ಬರ್ತಿದ್ದ.
ಹಾ
ಯಾಕ್ರಿ ಹಿರಿಯರ?
ಹೌದು ಹೌದು ಹೌದಲ್ಲ.
ಕಾಲು ಬಿದ್ದ ಬರ್ತಿದ್ದ. ನೀ ಹೇಳ್ತಿ ಬರೇ ಬಾಯಿ ತುಂಡಿ, ನಮ್ಮದ ಬರ್ಲೈತಿ ಲೇಖಿ ಹಿಡ್ಕೊಂಡ.
ಬಾಯ್ ತುಂಡಿ ಕರೆ ಇದ್ರಲ್ಲ ಪುರಾಣ ಹಿಡ್ಕೊಂಡ.
ಸ್ವತಃ ನಿನ್ನ ಧರ್ಮರಾಜ ದ್ರೌಪದ ದೇವಿ ಕಾಲು ಬೀಳಾರ್ದ ಹೊರಗೆ ಬರ್ತಿದ್ದಿಲ್ಲ. ಇದು ಮಹಾಭಾರತ ಲೇಖಿ.
ಹೌದು ಹೌದಲ್ಲ.
ಅಂತದೇನ ತಪ್ಪು ಮಾಡಿದ್ದ ನಿನ್ನ ಯಾವ ಧರ್ಮರಾಜ ಹೆಂಡತಿ ಕಾಲು ಬೀಳಂತದ?
ಆ ಯಾಕೆ ಏನ್ ಮಾಡಿದ್ದ?
ಹೆಂಡತಿ ಕಾಲು ಬೀಳುದು ಸ್ವಾಭಾವಿಕ, ಗಂಡ ಬೀಳುದು ಹೇಳ ಏನ್ರ ತಪ್ಪು ಮಾಡಿದ್ದೆ ಅಂತದ.
ಹೌದು ಹೌದಲ್ಲ.
ಇಲ್ಲಿ ಗಂಡನ ಕಾಲು ಬೀಳಬೇಕಂದಿಲ್ಲ, ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದಾನು, ಮಾತು ಮುರಿತು ಒಂದ್ ಮಾತಿ.
ಹಾ ಮುಗೀತಲ್ಲ.
ಏನು ಹೆಂಡತಿ ಸಂರಕ್ಷಣೆ ಮಾಡ್ತಾನಂದಿ.
ಹಾ ಅಂದ ಅಂದ್ರಲ್ಲ.
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹೌದ್ರಿ.
ಐದು ಮಂದಿ ಗಂಡ್ರಿದ್ರಿ.
ಇದ್ರಲ್ಲ.
ಯಾರ್ಯಾರ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದ್.
ಐದು ಮಂದಿ ಗಂಡ್ರಿದ್ರಿ ಖರೆ. ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಅತ್ತ ಒಬ್ಬರೇ ಮಗ ಎದ್ರೇನ?
ಹಾ ಎದ್ದು ಹೋಗ್ಬೇಕಾಗಿತ್ತು.
ಅವನ್ ಜರ್ಕರ್ ಎದ್ದಿದ್ದ ತಿಕ್ಕೊನಿ ಯಾಕೋ ಮಗನ ಅಂತ ಕೇಳ್ಕೋತ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹಾ ಇವನು ಎಳೆದು ಬರುದಿತ್ತು.
ಅದಕ್ಕ ಕೇಳಿದ ತೆಳಗ ಸುಮ ಕೂತ ತೆಳಗ ಚೆಂಡಾಕಿ ಯಾವ ಜಾಗನ್ಯಾಗ ಸಂರಕ್ಷಣೆ ಮಾಡಿದೆ?
ಹಾ ಹೌದು ಹೌದಲ್ಲ. ಹಾ
ನಿನ್ನ ಕೈಲಿ ಆಗಿಲ್ಲ, ನಿನ್ನ ಮಾತ್ರ ನಾ ಮೆಟ್ಟಿಗೆ ಹಚ್ಚಿ ನೋಡಿ ಹೇಳಿ ಕೇಳಿ.
ಹೌದು ಹೌದಲ್ಲ.
ಹಂಗ ಅಲ್ಲ ಮತ್ತ ಶಾಸ್ತ್ರ ಲೆಕ್ಕಿ ಲೆಕ್ಕಲೆ ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಏ ಹೌದಲ್ಲ. ಕರೆ ಐತಲ್ಲ ತಂಗಿ.
ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಾಟ ಹೋರಾಡಿ ಸತ್ತ ಗಂಡನ ಪ್ರಾಣ ತಂದ ಮರಳಿ ಮೆಟ್ಟಿಗೆ ಹಚ್ಚಿಬಿಟ್ಟಾಳ.
ಹಾ ಹೌದು ಹೌದು
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸಾಳ ನನ್ನ ತಾಯಿ ಆದಿಶಕ್ತಿ.
ಹೌದು ಹೌದು ಹುಲಿ.
ಹಾ ಸತ್ತ ಗಂಡನ ಪ್ರಾಣ ತಂದ ನಾವು ಮೆಟ್ಟಿಗೆ ಹೆಚ್ಚಿದೀವಿ.
ಹೌದು. ಹಚ್ಚು
ಸತ್ತ ಹೆಣ್ತಿನ ತಂದ ಮೆಟ್ಟಿಗೆ ನಿಮ್ಮ ಗಂಡ ಹಾಡೋ ಒಳಗ ಯಾವ ಮಗ ತಂದ ಮೆಟ್ಟಿಗೆ ಹೆಚ್ಚಾನ ಹೇಳ ಮುಂದಿನ ಸಂಧಿ.
ಹೇಳ್ರಿ ಮೂರು ಮಂದಿ ನೋಡೋಣ.
ಇವ್ರ ಮನ್ಯಾಗ ಚಲೋ ಇದ್ದ ಹೆಣ್ತಿಗೆ ಒಂದು ಚರಿಗೆ ನೀರ್ ಎದ್ದು ಕೊಡಂಗಿಲ್ಲ, ಇವನ ಸತ್ತಕಿನ ಮೆಟ್ಟಿಗೆ ಹಚ್ತಾನ ಇವ.
ಹಾ ಎಲ್ಲಿದೆ ಸರ್?
ಆ ಕೆಲಸ ನಿಂದಲ್ಲ, ನನ್ನ ಜೋಡು ನೀ ಆಗಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಮೊದಲಿನ ತಲೆಯಾಗಿದ್ದೊಂದು ಪಕ್ಕ ಮೈಂಡ್ದಾಗ ಇಟ್ಟುಕೋ, ನನ್ನ ಜೋಡು ನೀ ಆಗಂಗಿಲ್ಲ.
ಹಾ ಇಟ್ಕೋ. ಆಗುದಿಲ್ಲ.
ಸುಮ್ಮ ಬೇಕಂತೇಳಿ ಸಾಗ
ಹೌದು ಹೌದು.
ಬೇಕ ಅದೇನತ್ತಾರಲ್ಲ ಬ್ಯಾಡತ್ ನಾ ಮನಸ್ಸು ಮಾಡಿದ್ರ ಜಾಗದ ಮ್ಯಾಗ ನೀನು ಡಪ್ಪು ಕಟ್ಟಿಸ್ಬೋದು. ನಾ ಮನಸ್ಸು ಮಾಡಿದ್ರ ನನಗೆ ನಾನು ಹಂಕಾರ ಬಂದೈತಿ ಅಂದೆಲ್ಲ ಲಕ್ಷ್ಮಣ.
ಕಲಾಸ ಅನ್ನಲ್ಲ.
ಇವತ್ತು ನನ್ನ ಮನುಷ್ಯನ ಮಾ ಮುಖಾಂತರ ನಿನಗೊಂದು ಮಾತು ಹೇಳ್ತಾನೆ ಕೇಳಿದ. ಭಾಳ ದಿವಸ ಟೇಜ್ ಏನು ನಡ್ದೈತಿ ಅಂತ ಮಸಬಿನಾಳ ವಿದ್ಯಾಗ ನಾನೇ ಬಂದೈತಿ ಅಂದಿಲ್ಲ.
ಹೇಳುವ ನೋಡೋಣ. ಏ ಅನ್ನಲ್ಲ.
ನನಗ ಜರ್ಕರ ನಾನತ್ವ ನಾನೇ ನನ್ನಲ್ಲಿ ಬಂದಿತ್ತಂದ್ರನ ನೀ ಎಲ್ಲಿ ಬರ್ತಿದ್ಯೋ?
ಹಾ
ಯಾವ ಮೂಲ್ಯಾಗಿದ್ದೀನಿ ಲಸ್ಮು?
ಖೂನ್ ಇದ್ದಿದ್ದಿಲ್ಲ.
ಯಾವ ಮೂಲ್ಯಾಗ ನಿನ್ನ ಕೂನ್ ಇದ್ದಿದ್ದಿಲ್ಲ, ನಿನ್ನ ಕಾನ ಕೂನ ಇದ್ದಿದ್ದಿಲ್ಲ.
ಹೌದ
ನೀ ಬಂದದ್ದನ ಮತ್ತ ನಮ್ಮಿಂದ ಮುಂದಕ್ಕ ನಿಮ್ಮ ನಿಮ್ಮ ಗಂಡ ಹಾಡೋರ ತಂದದ ಮುಂದಕ್ಕ ನಾವ
ಖರೆ. ಮತ್ತ ಏಳು ಮಕ್ಕಳು ತಾಯಿ ಆಣೆ ಮಾಡಿ ಹೇಳ.
ಆ ನಾ ನೀನ ಮತ್ ಬೇಕಾದ್ರೆ ಮುಂದಿನ ಸಂದಿಗೆ ಹಾನಿ ಮಾಡಿ ಹೇಳಮಿದ್ರೆ ನಾ ಮಾತ್ರ ಕೈ ಎತ್ತಿ ಹೇಳ್ತೀನಿ ನೋಡ.
ಹೌ- ಹೌದಲ್ಲ? ಖರೆ ಐತಿ.
ನಿಮ್ಮ ನಿನ್ನ ಅಲ್ಲ, ಇನ್ನ ಹಿಂದ್ ಎಟ್ಟಿ ಎಟ್ಟದಾವ ಅಡಿಪಿ ಸುಡುಪಿ ಆತನ ಸಹಿತ ಮುಂದಕ್ಕೆ ತಂದು ಬಿಟ್ಟದೀವು.
ಹಾ. ಹೌದು ಹೌದು, ಖರೆ ಐತಿ.
ಇವ್ ಹೆಂಗ ಉಪಕಾರ ಮಾಡ್ಲಕ್ ಹೋಗಂಡ್ಲಿ ಅಪಕಾರ ಮಾಡ್ಕೋತ ಬೇನ್ ಹತ್ತು ಬೇಡ.
ಹೆಂಗ್ರಿ? ಹೌದು ಹೌದು.
ಸುಮ್ಮ ಏನೋ ಒಂದ್ ಲ್ಯಾಕಲಿ ನಡ್ದೈತಿ, ಸುಮ್ಮ ನಡಿ.
ಮತ್ತು ರಾವಣಗೂ ಸೊಕ್ಕ ಬಂದಿತ್ತಲ್ಲ
ಹಂಕಾರ ನನ್ನಲ್ಲಿ ಬಂದಿಲ್ಲ, ಹಂಕಾರ ನಿನ್ನಲ್ಲಿ ಬಂದದ.
ತಂಗಿ.
ನಾ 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 ಅಂತೇಳಿ ಸ್ವತಃ ಮಗಳಂದ್ರು ಕಬರ್ ಹಿಡ್ದಿಲ್ಲ, ಅಪಹರಣ ಮಾಡ್ಕೋತ ನಿಂತಾರ ನೀವು ಗಂಡ ಹಾಡವ್ರು.
ಹೌದು ಹೌದು,
ಸೀತಾ ಸ್ವತಃ ರಾವಣನ ಮಗಳಾಕಿ, ಸ್ವತಃ ಮಗಳನ್ನೋದು ನೋಡ್ಲಿಲ್ಲ ಲೋ ಕಬರಿಗೆ ಇಡೀ ಮಗಳನ್ನ ಓದಿ ಇಟ್ಕೊಂಡು ಕೂತಿ ಲಂಕಾದೊಳಗ.
ಖರೆ ಐತ್ಲ. ಎಂತ ಲುಚ್ಚನು
ಆ ಅನ್ಬೇಡ ಹಂಗ.
ಇಲ್ಲೋ ಮಕ್ಕಳೇ.
ಹಾ, ಅದಕ್ಕ ಹೇಳತ್ಯಾರ. ಯಾಕಂದ್ರ ಇವು ಲೆಕ್ಕ ತೆಗೆದು ಕೊಡ್ಲತ್ತೀನಿ ನಿನಗೆ ಸುಮ್ಮ ಸುಮ್ಮ ಜುಳುಕ್ ಹಾಸೇನಿ.
ಹೌದು ಹೌದಿಲ್ಲ, ಹೌದು.
ಮ ಇದಕ್ಕ ಇನ್ನೇಮ್ ಹಿಡದೆ ಪಕ್ಕ ಇಂತ ನಿನ್ನ ಕೊಳಕ ಹಿಡಿಸ್ಬೇಕಾದತ್ ನಾವು.
ಹಾ, ಖರೆ ಐತ್ ಖರೆ ಐತ್.
ಅದಕ್ಕೆ ಇರ್ಲಿ.
ಇರ್ಲಿ.
ಇನ್ನ ಒಬ್ಬಾಕಿ ಮೆಟ್ಟಿಗೆ ಚೇಳ
ಯಾರು?
ಯಾವ ಶಾಂಡ್ಲಾದೇವಿ ಕುಷ್ಠರೋಗ ಹತ್ತಿ ಕೈ ಕಾಲೊಳಗ ಕಿವ ರಕ್ತ ಬಸಿತಿತ್ತು, ಮಂಡ ಕಾಲಿದ್ದು ಈ ಮಂಡ ಕಾಲಿನ ಗಂಡ ಹೆವಳಂಕಿ ಮುನಿಯು.
ಹಾ, ಹೌದು ಹೌದು, ಮಾತ್ ಖರೆ ಐತಿ.
ಸುಮ್ಮ ಗೊಪ್ಪ ಕುಂಡ್ರಬೇಕಲ್ಲ ಮನಿಯೊಳಗ.
ಹಾ, ಸುಮ್ ಕೊಡ್ಬೇಕಲ್ಲ.
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದಿ, ಪರಸ್ತ್ರೀಯರ ಮ್ಯಾಲ ಮೋಹ ಮಾಡಿ ಮಾಡ್ಕೊಂಡು ಹೆಂಡತಿಗೆ ಹೇಳಿದಿ.
ಹಾ,
ಯಾರಿಗಿ? ಶಾಂಡ್ಲಾದೇವಿಗೆ. ಆಕಿ ಅನಿಲಾದೇವಿನ ಓದ್ತಾರು, ಶಾಂಡ್ಲಾದೇವಿನ ಓದ್ತಾರ.
ಹೌದು ಹೌದಿವ.
ಆಕಿಗೆ ಹೇಳ್ತಾನ, ನನಗ ಸಾಯೋಕ್ಕಿಂತ ಮೊದಲು ಒಂದು ಇಚ್ಛೆ ಆಗೈತಿ.
ಏನಂತ? ಹಾ, ಏನಂತ?
ಏನಂತ ಹೇಳಿ? ಒಬ್ಬಾಕಿ ಹೆಣ್ಮಗಳದಾಳು, ಆಕಿ ಮ್ಯಾಲ ನನ್ನ ಮನಸ್ಸಾಗೈತಿ, ಆಕಿ ಮಂಚಕ್ಕೆ ಹೋದ ನನ್ನ ನೀ ತರ್ಬೇಕ, ಆಕಿ ಮಂಚಕ್ಕೆ ಹೋಗಂಗ ನನಗ ಆಸೆ ಆಗೈತಿ.
ಹೌದು ಹೌದಲ್ಲ, ಹೌದು
ಪತಿವ್ರತ ಧರ್ಮದ ಹೆಣ್ಣು ಮಗಳಿದ್ದಳು ಯಾಳ ಶಾಂಡ್ಲಾದೇವಿ.
ಹೌದವ.
ಸಾ ಗಂಡ ಸಾಯೋಕ್ಕಿಂತ ಮುಂಚೆ ಇಂಥ ಮನಸ್ಸಾಗೈತಿ ಅಂದ್ರ ಮುಕ್ತಿ ಸಿಗಬೇಕಾದ್ರೆ ಇವ್ ಹೇಳ್ದಂಗೆ ಇವನ ಮನಸ್ಸು ತೃಪ್ತಿ ಮಾಡ್ಬೇಕಂತ ತಿಳ್ಕೊಂಡ ಒಂದ ಡೊಳ್ಳಡಿಗೆ ತಗೊಂಡ ಬಿದಿರಿನ ಬುಟ್ಟಿ ಮಾಡ್ಕೊಂಡ ಬಿದಿರಿನ ಬುಟ್ಟಿ ಒಳಗೆ ಈ ಮಂಡ ಕಾಲಿನ ಗಂಡನ ಇಟ್ಟುಕೊಂಡ ಅಡವಿ ಅರಣ್ಯದೊಳಗಿಂದ ಹಾದ ನಡೆದಳು.
ಹಾ, ಹೌದು. ಮುಂದೇನಾಯ್ತ್ರಿ?
ಹಾದ ನಡೆಯುವಂತ ಟೈಮ್ದೊಳಗ ಸುಮ್ಮ ಕುಂಡ್ರಬೇಕಲ್ಲ ಅದು ಮಂಡ ಕಾಲಿನ ಗಂಡ ಬುಟ್ಟಿಯಾಗ ಸುಮ್ಮ ಕುಂಡ್ರಲಿಲ್ಲ.
ಏ- ಏನ್ ಮಾಡ್ತು?
ಇದು ವಾದ್ಯಾಡ್ಲಕ್ ಚಾಲೂ ಮಾಡಿತ ಲಟಿಪಿಟಿ ಲಟಿಪಿಟಿ.
ಹಾ, ಹೌದು, ಮೊದಲ ಕೈ.
ಇವ್ ವಾದ್ಯಾಡ್ಲಕ್ ಹತ್ತ ಒಬ್ಬ ಮಾಂಡವ ಋಷಿ ತಪ್ಪಾಗೈಲಕ್ ಹತ್ತಿದ ಅಡವಿ ಅರಣ್ಯದೊಳಗ ಒಂದು ಗಿಡದ ತ್ಯಾಕ ಗಿಡದ ಟೊಂಗಿ ಹಾದಿತ.
ಹಾ, ಖರೆ ಐತ್ ತಂಗಿ.
ಆ ಗಿಡದ ಟೊಂಗ್ಯಾಗ ಮ್ಯಾಲ ಕಾಲಾಕಿ ತೆಳಗ ತಲಿ ಜೋತ್ ಬಿಟ್ಟ ತಪ್ಪಾಗೈಲಕತ್ತಿದ್ದ.
ಹಾ, ಹೌದ್ರಿ.
ಈ ಮಂಡ ಕಾಲಿನ ಗಂಡ ಯಾವ ಗಂಡನ ಕಾಲಿದ್ದಲ್ಲ ಹೋಗಿ ಆ ಮಾಂಡವ ಋಷಿ ನೆತ್ತಿಗೆ ಬಡದು.
ಹಾ, ಬಡದಾಗ ಏನಾಯ್ತ್ರಿ?
ಕೆಟ್ಟ ಕೋಪಿಷ್ಟಿದ್ದ ಮಾಂಡವ ಋಷಿ ಅಂದ, ಎಷ್ಟೋ ವರ್ಷ ಆತು ತಪ್ಪಾಗೈಲಕತ್ತಿ, ನನ್ನ ನೆತ್ತಿಗೆ ಒದ್ದು ನನ್ನ ತಪ್ಪ ಯಾವ ಭಂಗ ಮಾಡ್ಯಾನಲ್ಲ, ಸೂರ್ಯ ಉದಯ ಆಗೋದ್ರೊಳಗಾಗಿ ಆ ಮಗನ ಪ್ರಾಣ ಹೋಗ್ಲತ್ತ ಶ್ರಾಪ ಕೊಟ್ಟ ಬಿಟ್ಟ.
ಹೌದಾ? ಹೌದಾ? ಕರೆ ಮಾತ್ ಕರೆ. ಹೌದು.
ಚಿಂತಿ ಬಿತ್ತ ಶಾಂಡ್ಲಾದೇವಿಗೆ, ನನ್ನ ಗಂಡಗ್ರೇ ಆಸೆ ಆಗೈತಿ ಪರಸ್ತ್ರೀಯರ ಮಂಚಕ್ಕೆ ಹೋಗ್ಬೇಕಂತೇಳಿ ನಾರೇ ಇವನ ಮನಸ್ಸು, ಯಾಕಂದ್ರೆ ಇವನ ಆಶೆ ಪೂರ್ಣ ಮಾಡ್ಬೇಕ.
ಹಾ, ಅವಾಗ ಏನ್ ಮಾಡ್ತಾವ? ಹೌದಾ?
ಸತ್ತ ಬಳಕ ಇವ್ನ್ ಮುಕ್ತಿ ಸಿಗಂಗಿಲ್ಲ ಇರ್ಲಿಕ್ಕ ಇವನ ಆಂತ್ರ ಪಿಸಾಚಿಯಾಗಿ ತಿರುಗುತ್ತಾನೆ ಇವನ ಮುಕ್ತಿ. ಯಾಕಂದ್ರ ಮಾ ಆಶೆ ಪಡೆದದ ಆಶೆ ಇಚ್ಛೆ ಆಗ್ಲಿಕ್ಕೆ ಪೂರ್ಣ ಆಗ್ಲಿಕ್ಕಂದ್ರ ಆಂತ್ರ ಪಿಸಾಚಿಯಾಗಿ ತಿರುಗುತ್ತಾನೋ.
ಹೌದವ,
ಇವರೇ ಶ್ರಾಪ ಕೊಟ್ಟ ಸೂರ್ಯ ಉದಯ ಆದ್ರ ಗಂಡನ ಪ್ರಾಣ ಹೋಗ್ಲಿ ಅಂದಾನ ಅಂತ ಹೇಳಿ ತಿಳ್ಕೊಂಡು ಅವಾಗ ನನ್ನ ತಾಯಿ ಶಾಂಡ್ಲಾದೇವಿ ವಿಚಾರ ಮಾಡ್ತಾಳ, ಸೂರ್ಯ ಉದಯ ಆದ್ರ ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ, ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಹೇಳ್ತಾಳ, ಏ ಸೂರ್ಯದೇವ ನೀ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಒಟ್ಟ ಉದಯ ಆಗ್ಲಕ್ ಹೋಗ್ಬೇಡ ಅಂತೇಳಿ ಆಣಿ ಇಟ್ಟು ಬಿಟ್ಟಳು ಸೂರ್ಯದೇವಾಗ.
ಹೌದಲ್ಲ? ಏನಂತ ಮಾಡ್ತಾಳು? ಹೌದಾ? ಹಾ ಐದು ದಿವಸ ಉದಯನೂ ಆಗಿಲ್ಲ, ಮೂರು ದಿವಸನೂ ಹೇಳ್ತಾರೆ ಹಿಂಗ ಮತ್ತೆ.
ಶಾಸ್ತ್ರಕ್ಕೆ ಸಹಸ್ರ ಮುಖ ಅದಾವ ತಮ್ಮ.
ಅದಾವಲ್ಲ?
ಯಾರ ಮೂರು ದಿವಸ ಹೇಳ್ತಾರೆ, ಯಾರ ಮೂರು ತಾಸು ಹೇಳ್ತಾರೆ, ಯಾರ ಮೂರು ನಿಮಿಷ, ಭಾಳ ಅದ್ರೋಗಿ ಯಾವಾರ.
ಹೌದು, ಅದಾವ.
ಶಾಸ್ತ್ರಕ್ಕೆ ಸಹಸ್ರ ಮುಖ ನಮಗೆ ಎಷ್ಟು ತಟ್ಟ ಹೇಳಬೇಕಾಗೈತಿ.
ಹೌದು ಹೌದು ಹೌದು.
ಸ್ವತಃ ನಿನ್ನ ಸೂರ್ಯದೇವ ಉದಯ ಆಗ್ಲಿಲ್ಲ, ತೆತ್ತಿಸ್ ಕೋಟಿ ದೇವನ ದೇವತೆಯರೆಲ್ಲ ಬಂದಕ್ಕಿ ಪಾದಕ್ಕೆ ಯಾವಾಗ ಶರಣಾಗ್ಯಾರ ಅವಾಗ ಹೊಳ್ಳಿ ತಕ್ಕೊಂಡಾಳ.
ಹಾ, ಆಗಲಿಲ್ಲ. ಖರೆ ಐತ್, ಖರೆ ಐತ್.
ಅಲ್ಲಿ ಸಹಿತ ಕುಷ್ಠ ಹತ್ತಿದ ಗಂಡನ ರೋಗ ಸಹಿತ ತೊಳೆಸಳು, ಹೊಳ್ಳಿ ಪ್ರಾಣ ತಿರುಗಿ ಕೊಟ್ಟಳ.
ಹೌದವ್ವ,
ನಮ್ಮ ಹೆಣ್ಣು ಒಳಗೆ ಇಂಥವು ಮಾಡ್ಯಾವ್ದಗದ.
ಮಾಡ್ಯಾರ ಮಾಡ್ಯಾರ.
ಇವ್ರು ಹಂಗಲ್ರಿ, ಈ ಕಡೆ ಹೆಣ್ತಿರ್ಲಾಕಾಗೆ ಮತ್ತೊಂದು ಕಡೆ ಚಂದ ಇರ್ತೈತಿ ತುರ್ದು ಇವು ಮೇಟಿಗೆ ಹಚ್ತಾವ ಹೆಣ್ತಿನ.
ಇವ್ರು ಹೆಂಗ ಇವೇನ್ ಹಚ್ತಾವ? ಹಚ್ಚಿದ್ರು
ನೀ ಮೇಟಿಗೆ ಹಚ್ಚೋದಾಗ ಮಾತಾಡಬೇಡ ತಮ್ಮ. ನನಗೆ ಹೆಣ್ತಿ ಒಂದ ರೂಪ ಅಲ್ಲಕ್ಯದ, ನಿನಗೆ ಹೆಣ್ತಿ ಸುಮ್ಮ ತಾತ್ಕಾಲಿಕ, ಸುಮ್ಮ ನಿನಗೆ ಕಾಮದಾಟ ಚೆಲ್ಲಾಟಕ್ಕೆ ಬಂದಾಗ ಅಟ್ಟ ಹೆಣ್ತೇಕಿ.
ಮಾತಾಡಬೇಡ. ಹಾ, ಖರೆ ಐತ್ಲ. ಹೌದು ಹೌದು ಹೌದು.
ನಿನಗೆ ಎನಿ ಟೈಮ್ ಹೆಣ್ತಿ ಅಲ್ಲ.
ಅಲ್ಲಲ್ಲ,
ನಿನಗೆ ಅಗಲು ನೀಡಿ ಕೊಡುವಂಥ ಟೈಮ್ದೊಳಗೆ ನಿನಗೆ ತಾಯಿ ಸಮಾನ ಆಗ್ತಾಳ.
ಹೌದು
ನಿನಗೆ ದೇನೇ ಮಾಡ್ಕೊಂಡ ಕಷ್ಟ ಸುಖ ಹೇಳುವಂಥ ಟೈಮ್ದೊಳಗೆ ಅಪ್ಪನ ರೂಪ ತಾಳ್ತಾಳ.
ಹೌದ,
ನಾಲ್ಕು ಮಂದಿ ಅಕ್ ಗೆಳತ್ಯಾರೊಳಗೆ ತಿರುಗಾಡ್ಲಾತಳ ಅಂದ್ರೆ ಅಕ್ಕಂಗ್ಯಾರ ಸಮಾನ ಆಗ್ತಾಳ.
ಖರೆ ಐತ್ಲ.
ಸುಮ್ಮ ಒಂದು ಗಳಿಗೆ ಬೇಕಾಗಿ ಒಂದು ಗಳಿಗೆಗೆ ಅಷ್ಟ ನಿನಗೆ ಹೆಣ್ತಿ ಆತಾಳ ವಿನ ಎನಿ ಟೈಮ್ ನಿನಗಕಿ ಹೆಣ್ತಿ ಅಲ್ಲ.
ಹಾ, ಹೌದು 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 ಹೌದಿವ.
ಹಂಗ ಅವಂಗೊಂದು ಭ್ರಮೆ ಬಡದದ್ರಿಪ್ಪ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡ ಮತ್ತೆ ಹೇಳತ್ತೇನೋ.
ಬರ್ದ ಬರ್ದ ಕಾಮನ್ ಹೆಂಗೈತಿ. ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳ್ತಾರೋ, ಗಂಡ ದೇವ್ರ ದೊಡ್ಡ ಅಂತ ಹೇಳ್ಕೋತ ಬಂದದಿ, ನಿನ್ನ ಗಂಡ ದೇವ್ರದ ಎರಡು ನುಡಿ ಹಾಡಿ ಕೊಟ್ಟು ಬಿಡುನು ಸಂದ.
ಏನಂತ ಹೇಳ್ತಾರ್ರಿ? ಹಾ, ಕೊಡ್ರಲ್ಲ ಹೋರಿ.
ಇದು ಅಲ್ಲದ ಗಂಡ ಹಾಡವ್ರಿ,
ಕೇಳ್ತಾರೋ. ಹೌದ,
ಏ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ ಮಂದ್ಯಾಗ,
ಮಲ್ಯಾಗ
ತಮ್ಮ ಗಂಡ ದೇವ್ರ ದೊಡ್ಡದ ಅಲ್ಲ ತಿಳಿಸುವೆ ನಿನಗ.
ನಿನಗ
ಇಂದ ಅಪ್ಪ ಹೆಚ್ಚಿನ ಒಂದೇ ತಮ್ಮ ಮಿರುಗಿ ಊರಾಗ,
ರಾಗ
ಏ ಸೀರಿ ಸನೆ ತಗೊಳ್ಳಾರ್ದ ಅಪ್ಪನ ದೊಡ್ಡವನ ಮಾಡ್ತಾನ ಅಂದಿ.
ಹೌದಲ್ಲ ತಂಗಿ?
ಏ ಸೀರೆ ಆದ್ರ ಬಿಟ್ಟಿಲ್ಲಪ್ಪ ನಿಮ್ಮ ಅಪ್ಪ, ಒಂದ ನಿಮ್ಮ ಅಪ್ಪನ ಕೋನ ತಗದ ಕೊಡುವೆ ಏನ ಮ್ಯಾಗ.
ಆಗ
ಹೆಣ್ಣಿನ ಸೀರೆ ತಗೊಳ್ಳಾರ್ದ ದೊಡ್ಡವಾಗ್ತಾನ ಅಂದಿ.
ಹೌದು ಹೇಳಲ್ಲ ತಂಗಿ.
ನಿಮ್ಮ ಗಂಡ ದೇವ್ರ ಗಣಪತಿ ಬರ್ತದೋ ಈಗ, ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯ ಒಳಗ.
ಒಳಗ
ಇವ ದೋತ್ರ ಅರಿವ್ಯಾಗ ಬರುವುದಿಲ್ಲ ಅವ ಬರಾಗ.
ಆಗ
ಏ ಗಣಪತಿ ಬರ್ಬೇಕಾದ್ರ ಒಂದ ಕುಬಸ ಬೇಕು ಆವಾಗ.
ಆಗ ಹೌದು ಹುಲಿ
ಏ ಕುಬಸಾರೆ ಬೇಕ ತಮ್ಮ ನಿಮ್ಮ ದೇವರಿಗೆ, ಇರ್ಲಕ ಜಂಪರ್ ಪೀಸ್ರೆ ಬೇಕು ತಮ್ಮ ಅವನ ತಲೆ ಮ್ಯಾಗ.
ಆಗ ಗೆಯಾಗ ಗಾಗೆಯಾಗ ಗೆಯ.
ಏನ್ ಹೇಳ್ಯಾನ್ರಿ ಮಾತ?
ಏನ್ ಹೇಳ್ಯಾರ ತಂಗಿ?
ಒಟ್ಟ ಸೀರಿ ಸನೇಕ ಹಚ್ಚುಕೊಳ್ಳಾರ್ದ ದೊಡ್ಡ ಆಗ್ತಾನತ್ತ.
ಹಾ, ದೋತ್ರ ಟಚ್ ಆಗಬಾರ್ದು.
ನೀ ಅಲ್ಲ, ನೀ ಬಿಡು, ನೀ ಈಗ ಬಂದಿ.
ಹಾ, ಈಗ ಬಂದ.
ಆ ತಳದಾಗ ಯಾವ ನಿನ್ನ ತೆಗೆದು ಬಿಟ್ಟ ನೋಡಿ ನಿಮ್ಮ ಅಪ್ಪ, ಅವಂಗ ಬೇಕಾಗೈತಿ ಮೊದಲು ಸೀರೆ.
ಹೌದು, ಬೇಕಾಗಿತ್ತಲ್ಲ.
ಮೊದಲ ವರ್ಷಕ್ಕೊಮ್ಮೆ ಗಣಪತಿ ಬರ್ತಾನ.
ಹಾ, ಬರ್ತಾನಲ್ಲ.
ಗಣಪತಿ ಬರ್ಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ಬರಂಗಿಲ್ಲ, ದೋತ್ರ ಪಡಾಳ್ಯಾಗ ಬರಂಗಿಲ್ಲ, ಪ್ಯಾಂಟ್ ಪೀಸ್ನ್ಯಾಗ ಬರಂಗಿಲ್ಲ, ನನ್ನ ಚಾರ್ಜ್ ತಗೊಳಂಗಿಲ್ಲ ಅಂತ ದೊಡ್ಡಕ್ಕೆ ಬಾಯಿ ಮಾಡಿ ಹೋಗಿ ಖರೆ.
ಇಲ್ಲ ಇಲ್ಲ ಇಲ್ಲ. ಹೌದು,
ಒಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಕುಬಸ್ ಕಣಾರೇ ಬೇಕ.
ಬೇಕಲ್ಲ ತಂಗಿ.
ಯಾಕ ದೊಡ್ಡವ್ರದಿಲ್ಲ ಗಂಡ ಹಾಡವ್ರ, ನಮ್ಮ ಕುಬಸ್ ನಿಮ್ಗೆ ಯಾಕೋ ಸೀರೆಯಾಗಿನ ಸೂರ,
ಹೌದು ಹೌದಲ್ಲ, ಕೇಳು ಹೊಪ್ಪೀರ.
ನಮ್ಮ ಜಂಪರ್ ಪೀಸ್ ನಿಮ್ಗೆ ಯಾಕ ಬಿಟ್ಟು ಮಾಡವ್ರ ದಗದ ತಗೊಳಂಗಿಲ್ಲತ್ತ ನೀ ಹೇಳ್ತಿ ಖರೆ.
ಹೌದು, ನೋಡೋಣ.
ಏನು ಮಾಡ್ತಿ? ಈ ಶರೀರ ಅನ್ನುವಂಥ ಸೀರೆ ನಿನಗಾದ್ರೂ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ,
ಎಂತಿಂತ ತೆತ್ತಿಸ್ ಕೋಟಿ ದೇವನ ದೇವತೆಯರಿಗಾದ್ರೂ ಸೈತಿ ಸೀರೆ ಬೆನ್ನ ಬಿಟ್ಟಿಲ್ಲ.
ಹರಿ ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ. ಇದು ಮಾಯ
ಏಳು ಏಳು ಪದರ ಸೀರೆ ಐತ್ಲೆ ಇದು.
ಐತಿಲ್ಲ.
ಸುವಿಚ ಸುವಿಚರಣ ತನು ಮನಸ ಆಸಾಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥದ್ದು ಏಳು ಪದರ ಸೀರೆ ನಾ ನಾವಂಗ ಬೆನ್ನ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ.
ಹೌದು, ಬಿಟ್ಟಿಲ್ಲ ಬಿಟ್ಟಿಲ್ಲ. ಅದೇ ಹೆಂಗ್ ಬಿಡ್ತದೆ?
ಆ ಜೀವಾತ್ಮ ಅನ್ನುವಂಥ ದೇವರಿಗೆ ಆದ್ರೂ ಸಹಿತ ಈ ಏಳು ಪದರ ಸೀರೆ ಬೇಕ, ರಕ್ತದ ಅಭಿಷೇಕ ಇರ್ಬೇಕ.
ಬೇಕಲ್ಲ. ಹೌದು ಹೌದು ಹೌದು.
ಆ ಹಂಗ ಅವಂಗಾದ್ರೂ ಆ ಸೀರೆ ಬೆನ್ನ ಬಿಟ್ಟಿಲ್ಲ.
ಹಾ,
ಮತ್ತು ನಿಮ್ಮ ಗಣಪತಿನೇನು ತರ್ತಿರ್ಲೆ, ನಿಮ್ಮ ಗಣಪತಿ ಆದರೂ ನಮ್ಮ ಹೆಣ್ಣಿನ ಕುಬುಸ ಬೆನ್ನ ಬಿಟ್ಟಿಲ್ಲ.
ಹೌದು, ಬೇಕು ಬೇಕ
ಅವಂಗ ಆದ ಬೇಕಪ್ಪ.
ಬೇಕಲ್ಲ.
ಮತ್ತು ಇನ್ನ ಗಂಡ ದೇವರು ದೊಡ್ಡ ಒಂದಿ ಒಟ್ಟ ಸೀರೆ ಹಚ್ಕೊಳ್ಳಾರ್ದ ಕಡ್ಯಾಕಾಗ್ತಾನಂದಿ.
ಹಾ, ಅಂದನ್ರಲ್ಲ. ಹಾ, ಇವತ್ತು ಅಂದಲ್ಲ.
ನಿಮ್ಮ ಅಪ್ಪ ಅಲ್ಲ ನಿಮ್ಮ ಮುತ್ಯ ಸೀರೆ ಉಟ್ಟನ ಹೇಳ್ತಾನ ಕೇಳ.
ಹೌದ, ಸರಿ.
ಏದೋ ಹೊಲದ ಸೀರೆ ಒಟ್ಟ ಹಚ್ಕೊಳ್ಳಾರ್ದ ಇರ್ತನ.
ಹೌದ,
ತಮ್ಮ ಸತ್ಯಭಾಮಿ ಪೂಜೆ ಹಾಕಿಳ ತನ್ನ ಮನೆಯಾಗ.
ಮನೆಯಾಗ
ಗಣಸರು ಒಟ್ಟ ಹೋಗ್ತಿದ್ದಿಲ್ಲೋ ಆಗಿನ
ಇನ್ನು ಗಳಿಗ್ಯಾಗ
ಸ್ವತಃ ಕೃಷ್ಣ ಕೂತ ವಿಚಾರ ಮಾಡ್ಯಾನ ತನ್ನ ಮನದಾಗ.
ತನ್ನ ಮನದಾಗ
ಏ ಗಣಸರು ಒಟ್ಟ ಹೋಗೋದಿಲ್ಲ, ನಾನು ಹೆಂಗ ಹೋಗಲ್ಯ ಅಂತ.
ಏನ್ ಮಾಡ್ತಾನೆ?
ಏ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯಾನವ.
ಮಾಡ್ಯಾನವಾಗ
ಸ್ವತಃ ಕೃಷ್ಣ ಕೂತ ಸೀರೆ ಉಟ್ಟ ಒಂದೇ ಚಳಿಯಾಗ.
ಒಂದೇ ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆ ಉಟ್ರ ಉಡವಲ್ಯಾಕ ಕೂಸಿನ ಒಂದ ತಂದಿದ್ದಾಗ,
ತಂದಲ್ಲ
ಒಂದ ಗಂಡ ಕೂಸಿನ ತಂದನಪ್ಪ ತನ್ನ ಬಗಲಾಗ.
ಕೈಯಾಗ
ನನಗ ಜರ ಸಂಶಯ ಬರ್ತದ್ರಪ್ಪ ಕೂಸಿನ ಒಳಗ. ಹಿಂದಕಿನ ಸಂದಿನ್ಯಾಗ ಒಂದ ಮಾತ ಹೇಳಿದ್ಯೋ ನನಗ, ಏ ಗಂಡ ಇರಲಾರ ಒಟ್ಟ ಮಕ್ಕಳಾಗುವುದಿಲ್ಲ ಅಂದಿ.
ಹೇಳಲ್ಲ.
ಏ ಗಂಡಸ ಮಗ ಕೂತ ಗಂಡ ಕೂಸಿನ ತರುವ, ಆ ಕೃಷ್ಣಗ ಯಾವ ಗಂಡ ಇದ್ದ ದೇವಲೋಕದಾಗ?
ಹಾಗೆ ಆಗ ಗಾಗೆ ಆಗ
ಏದೋ ಅಲ್ದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡಿದ್ದ?
ನಿಮ್ಮ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಕ್ಷಣದಾಗ, ನನ್ನ ಸೀರೆ ಉಟ್ಟ ಹೋದ ತಮ್ಮ ಗಡಿ ಮನೆಯಾಗ.
ಮನೆಯಾಗ
ಸೀರೆ ಉಟ್ಟವಾದ ಮಾಡ್ಯಾನಪ್ಪ ಕೀಚಕ ಆವಾಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ,
ಹೌದಲ್ಲ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ.
ಆವಾಗ
ಇದು ಭಸ್ಮಾಸುರ ಮಳ್ಳಾಗಿತ್ತ ಸೀರೆಯ ಒಳಗ.
ಹಾಗೆ ಆಗ ಹಾಗೆ ಆಗ
ಇದು ಅಲ್ಲದ ಮೂರ ಲೋಕದ ಗಂಡ ಅರಸು ನಂತರ
ಆಗ ಹೇಳ್ತಾರಲ್ಲ.
ಕೌರವರ ಪಾಂಡವರ ಪಗಡಿ ಆಟ ಆಡಾಗ, ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವಾಗ? ಹನ್ನೆರಡು ವರ್ಷ ವನವಾಸ ಬತ್ತೋ ಆಗಿನ ಕ್ಷಣದಾಗ. ಏ ಹನ್ನೆರಡು ವರ್ಷ ವನವಾಸ ಬತ್ತ, ಒಂದ ವರ್ಷ ಅಜ್ಞಾತವಾಸ.
ಹೌದು ತಂಗಿ.
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯ ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ.
ರಾಜನ ಮನೆಯಾಗ ಹಾಗೆ ಆಗ ಗಾಗೆ ಆಗ
ಇದೇ ನಿನ್ನ ಅರ್ಜುನ ಸೀರೆ ಉಟ್ಟ ಕೇಳ,
ಆಗ ಏನ್ ಮಾಡ್ತಿದ್ದ?
ಭರತನಾಟ್ಯ ಕಲಸು ಹೆಂಗಸ ಆಗಿ ನಿತ್ಯದ ಮನೆಯಾಗ.
ಅಲ್ಲಿ ಭ್ರಮಿಳೆ ಅಂತ ನಾಮ ಬಂದದ ನಿಮ್ಮ ಅರ್ಜುನಗ. ಇವ್ರ ಎಲ್ಲ ಹೊರಗ ಬಂದ ಮ್ಯಾಲ ಹುಟ್ಟಾರ ಆವಾಗ. ಏ ಹೊಟ್ಟೆಯಾಗಿರ್ತಾವ ಒಬ್ಬ ನಿಮ್ಮ ಗಂಡ ದೇವರ ಸೀರೆ ಓಟ.
ಯಾರ ತಂಗಿ?
ಏ ಇವ್ರ ಗಂಡ ದೇವರ ಒಬ್ಬ ಇದ್ದು ಆವ ತಾಯಿ ಅಂಜನಾದೇವಿ ಗರ್ಭವತಿ ಇದ್ದು.
ಆವಾಗ ಇದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಅಂಜನಾದೇವಿ ಹೊಟ್ಟಿ ಒಳಗ ಹನುಮಂತ ಕೂತಾವದರ
ಖರೆ ಐತಲ್ಲ.
ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಬಂದ ಜಗದಾಗ. ಒಂದ ಚೋಟಿ ಅರಿಬಿ ನುಂಗ ಯವ್ವ ನಿನ್ನ ಹೊಟ್ಯಾಗ, ಅದನ್ನ ಕೈಪ ಮಾಡಿ ಕಟ್ಕೊಂಡು ಬರ್ತ ನಂದು ಜಗದಾಗ. ಏ ನನ್ನ ತಾಯಿ ಅಂಜನಾದೇವಿ ಚೋಟಿ ಅರಿಬಿ ನುಂಗಿದ ಬಾಳೇಕ
ಏನ್ ಮಾಡ್ತಾಳು?
ಏ ಕೈಪ ಮಾಡಿ ಕಟ್ಕೊಂಡ ನಿಮ್ಮ ಹನುಮಪ್ಪಿದ್ರ ಆಮ್ಯಾಲ ಜಿಗದ ಹೊರಗ ಬಂದ ಧರುಣಿಯ ಮ್ಯಾಗ.
ಆಗ ಮ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಒಂದಾಲ ಎರಡಾಲ ಲಿಸ್ಟ್ ಸಮೇತ ಈಸ್ ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ, ಈಸ್ ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ, ನೀ ನನ್ನ ಜೋಡಲ್ಲ.
ಹಾ ಹಾ ಹೌದು ಹೌದಲ್ಲ. ಅ- ಅಲ್ಲ ಹೌದು, ಜೋಡೋನು ಅಲ್ಲ.
ಸೋಮ ಬೇಕತ್ ಬೇಕಾಗಿ ಸುಮ್ಮ ಜಕ್ಕೊಂಡು ಹೋಗೋದು.
ಬೇಕಾಗಿ ಹಾ ಜಕ್ಕೊಂಡು ಹೋಗು.
ಚೀ.